ಈ ಖಾಲಿ ಡಬ್ಬ ಜಾಸ್ತಿ ಸೌಂಡ್ ಮಾಡುತ್ತೆ. ನೀವು ನಾನು ಹೇಳೋದು ಸ್ವಲ್ಪ ಕಠಿಣ ಅಂತ ಅನಿಸ್ಬೋದು, ಆದರೆ ಅದೊಂದು ಸತ್ಯ. ಉತ್ತರಾಖಂಡ್ ಚುನಾವಣೆಗಿಂತ ಮುಂಚೆ ನಾವೇ ಬಂದ್ವಿ ಅಂತ ಭಾವಿಸಿದ್ಯಾರ್ದು? Congress ಬಂದ್ರ ಅಧಿಕಾರಕ್ಕೆ. ಗೋವಾದ್ದು ಪೋರ್ಟ್ಫೋಲಿಯೋನು ರಚನೆ ಮಾಡ್ಕೊಂಡ್ಬಿಟ್ಟಿದ್ರು, ಹಂಚ್ಕೊಂಡ್ಬಿಟ್ಟಿದ್ರು. ಏನಾಯ್ತು ಗೋವಾದಲ್ಲಿ? ಏನಾಯ್ತು ಗೋವಾದಲ್ಲಿ? ಪಂಜಾಬ್ನಲ್ಲಿ ಅಧಿಕಾರದಲ್ಲಿ ಇದ್ದಿದ್ದು Congress. ಏನಾಯ್ತು Congress ಪರಿಸ್ಥಿತಿ? ಯು ಪಿಯಲ್ಲಿ ಮೈ ಲಡ್ಕಿ ಹೂ ಲಡ್ಸಕ್ತಾ ಹೇ ಅಂತ ಹೇಳಿ ಘೋಷಣೆ ಹಾಕಿ ಏನು ದಿನ ಬೆಳಗ್ಗೆ ಡ್ರಾಮಾ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು ಡ್ರಾಮಾ. ಫಲಿತಾಂಶ ಏನು? ಮುನ್ನೂರ ತೊಂಬತ್ತೊಂಬತ್ತು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ ಮುನ್ನೂರ ಎಂಬತ್ತೇಳು ಸ್ಥಾನಗಳಲ್ಲಿ ಡೆಪಾಸಿಟ್ ಹೋಯಿತು, ಗೆದ್ದಿದ್ದು ಎರಡು ಸೀಟ್ ಮಾತ್ರ. ಹಾಗೆ Congress ಸು ಚುನಾವಣೆಗೆ ಮುಂಚೆ ಭಾಳ ಸೌಂಡ್ ಮಾಡುತ್ತೆ, ಭಾಳ ಸೌಂಡ್ ಮಾಡುತ್ತೆ. ಮತ್ತು ನೀವು Siddaramaiah ನವ್ರು ಏನು ಹೇಳ್ತಾರೆ ಅದಕ್ಕೆ ಉಲ್ಟಾನೇ ಆಗೋದು. ನೀವು ಇತಿಹಾಸ ಸತ್ಯ, ಐತಿಹಾಸಿಕ ಸತ್ಯ. ಬೇಕಾದ್ರೆ Siddaramaiah ನವ್ರಿಗೆ ಅವ್ರ ಮಾತನ್ನು ಇನ್ನೊಂದು ಸರಿ ರೀಟೆಲಿಕಾಸ್ಟ್ ಮಾಡಿಸಿ. ಮೋದಿ ಅಪ್ಪನಾಣೆ ಪ್ರಧಾನಿ ಆಗಲ್ಲ ಅಂದಿದ್ರು, ಎರಡು ಸರಿ ಆದರು, ಒಂದು ಸರಿ ಅಲ್ಲ ಎರಡು ಸರಿ ಆದರು. ಮತ್ತು ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ರು, ಅವರೇ ಚಾಮುಂಡೇಶ್ವರಿಲಿ ಸೋತರು. ಇದು ಇದು ಐತಿಹಾಸಿಕ ಸತ್ಯ ಇದು. ಹಾಗಾಗಿ ಅವ್ರು ಏನು ಹೇಳ್ತಾರೋ ಆ ಹೇಳೋದು ಉಲ್ಟಾ ಆಗತ್ತೆ. ಅವ್ರು ಬೇಕಾದರೆ ಪರೀಕ್ಷೆ ಮಾಡಿ ನಮ್ಮದು ಕೆಲವ್ರದ್ದು ಉಲ್ಟಾ ಮಚ್ಚೆ ಅಂತ ಹೇಳ್ತಾರೆ. ಹಾಗಾಗಿ ಉಲ್ಟಾ ಮಚ್ಚೆ ಅವ್ರಿಗಿರ್ಬೋದು. ಅವ್ರು ಇವತ್ತಿಂದ ಅವರು ಬಿ ಜೆ ಪಿನೇ ಅಧಿಕಾರಕ್ಕೆ ಬರೋದು, ಮತ್ತೆ ಇನ್ನೂರು ವರ್ಷ ಬಿ ಜೆ ಪಿನೇ ಅಂತ ಹೇಳ್ಕೊಂಡು ಬಂದರೆ ಏನಾರು ಲಾಭ ಆಗ್ಬೋದೇನೋ ಅಂತ ಪರೀಕ್ಷೆ ಮಾಡಲಿ.
ದಾವಣಗೆರೆ ಅದೃಷ್ಟ ಸ್ಥಳ, ಹಂಗಾಗಿ ಸಿದ್ದರಾಮೋತ್ಸವದಲ್ಲೇ ಅವರ ಲಕ್ಕು ಕುದುರುತ್ತೆ ಅಂತ ಅವರು ಬೆಂಬಲಿಗರ ವಾದ.
ಈಗ ನಾವು ಭಾರತದ ಉತ್ಸವ ಮಾಡಬೇಕು ಅಂತ ಹೊರಟಿದ್ದೀವಿ, ದೇಶಕ್ಕೆ ದೇಶದ ಉತ್ಸವ ನಡಿಬೇಕು, ದೇಶದ ಪ್ರಶಂಸೆ ಆಗಬೇಕು ಅಂತ ಅವರು ಅವ್ರ ಪ್ರಶಂಸೆ ಮಾಡಬೇಕು ಅಂತ ಹೊರಟಿದ್ದಾರೆ, ಮಾಡಲಿ. ನಾವು ನಮಗೆ ನಾವು ಅವರ ನಂಬಿಕೆಗೆ ನಾವೇನು ಬೇಡ ಅಂತ ಹೇಳಲ್ಲ. ಎಪ್ಪತ್ತೈದು ವರ್ಷ ಪೂರ್ಣಗೊಳಿಸೋದು ಒಂದು ಸಾಧನೆಯೇ ಅವ್ರ ಲೆಕ್ಕದಲ್ಲಿ. ಆಗಲಿ, ಆಚರಣೆ ಮಾಡ್ಕೊಳ್ಳಿ, ಯಾರು ಬೇಡ ಅಂತ ಹೇಳಲ್ಲ. ನಾವು ಅದ್ರ ಬಗ್ಗೆ ಕಾಮೆಂಟ್ಸೂ ಇಲ್ಲ.
ಸರ್ ಈಗ ಸರ್ ಈಗ ಡಿ ಕೆ ಶಿವಕುಮಾರ್ ಅವರು ಮತ್ತೆ Siddaramaiah ಅವರನ್ನ ಸಂಧಾನ ಮಾಡಲಾಯಿತು ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ. ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ನಮ್ಮ ಸಾಮೂಹಿಕ ನಾಯಕತ್ವ ಅಂತ, ಮತ್ತೆ ಈ ಒಂದು ಸಿದ್ದರಾಮೋತ್ಸವದ ಬಗ್ಗೆ ನಮಗೆ ಗೊತ್ತಿಲ್ಲ ಹೇಳುವಂತ ಮಾತುಗಳನ್ನು ಕೂಡ ಅವ್ರು ಹೇಳಿದ್ರು. ಅವ್ರ ಪಕ್ಷ ಪಾರ್ಟಿಯಲ್ಲಿ ಸರ್ ನಾವು ಸಾಮೂಹಿಕ ನಾಯಕತ್ವ ಹೇಳುವಂತ ಚರ್ಚೆ ಆಗ್ತಾ ಇದೆ. ಸೊ ತಮ್ಮ ಪಾರ್ಟಿಯಲ್ಲಿಯೂ ಕೂಡ ಸರ್ ಸಾಮೂಹಿಕ ನಾಯಕತ್ವಡಿಯೇ ಚುನಾವಣೆ ಹೋಗ್ತೀರಾ ಹೇಗೆ?
ಚುನಾವಣೆ ಬಂದಾಗ ನಮ್ಮ ಪಾರ್ಲಿಮೆಂಟ್ರಿ ಬೋರ್ಡು ನಿಶ್ಚಯ ಮಾಡುತ್ತೆ ಯಾರ ನಾಯಕತ್ವದಲ್ಲಿ ಚುನಾವಣೆ ನಡೆಸಬೇಕು. ಕೆಲವೊಮ್ಮೆ ಚುನಾವಣಾ ಪೂರ್ವದಲ್ಲೇ ನಾಯಕತ್ವದ ಘೋಷಣೆ ಆಗುತ್ತೆ, ಕೆಲವೊಮ್ಮೆ ಚುನಾವಣೆ ನಂತರ ನಾಯಕತ್ವದ ಘೋಷಣೆ ಆಗುತ್ತೆ. ಇವೆಲ್ಲ ಆಯಾ ಸಂದರ್ಭಕ್ಕೆ ಪಕ್ಷವನ್ನು ಹಿತದೃಷ್ಟಿಯನ್ನು ಗಮನದಲ್ಲಿ ಇಟ್ಕೊಂಡು ಆಯಾ ಸಂದರ್ಭಕ್ಕೆ ನಿರ್ಣಯ ಮಾಡುವ ಸಂಗತಿ, ಆ ಸಂದರ್ಭದಲ್ಲಿ ನಿರ್ಣಯ ಮಾಡ್ತೀವಿ. ಬಟ್ ನಾವೊಂದು ಎರಡು ವಿಚಾರವನ್ನು ಇಟ್ಕೊಂಡೇ ನಾವು ಜನರ ಮುಂದೆ ಹೋಗೋದು. ಒಂದು ವಿಕಾಸವಾದ, ಇನ್ನೊಂದು ರಾಷ್ಟ್ರವಾದ. ಈ ಎರಡು ವಿಚಾರವನ್ನು ಬಿಟ್ಟು ನಾವು ಹೋಗೋದಿಲ್ಲ. ನಾನು Siddaramaiah ನವರು ಮೋದಿಜಿಯವರು ಎಂಟು ವರ್ಷದ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಅವರು ಒಂದು ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದನ್ನು ನಾನು ಅವಲೋಕನ ಮಾಡಿದೆ, ಪೂರ್ಣ ಓದಲಿಲ್ಲ, ಅವಲೋಕನ ಮಾಡಿದೆ
ಇರೋ ಒಂದು ನಿಮಿಷ ಇರು,
ಅವಲೋಕನ ಮಾಡಿದೆ
ಒಂದು ನಿಮಿಷ ಇರು, ಡಿಸ್ಟರ್ಬ್ ಆಗುತ್ತೆ.
ಅವಲೋಕನ ಮಾಡಿದ ಪ್ರಕಾರ ಅವ್ರು ಇನ್ನೊಂದು ಸರಿ ಅವರು ಸುಳ್ಳು ಮತ್ತು Siddaramaiah ಒಂದು ನಾಣ್ಯದ ಎರಡು ಮುಖಗಳು ಅನ್ನೋದನ್ನು ಸಾಬೀತುಪಡಿಸ್ಕೊಂಡಿದ್ದಾರೆ. ಮತ್ತು Congress ಸಿಗೆ ಈ ಮೋದಿ ಫೋಬಿಯಾ ಹಿಡಿದುಬಿಟ್ಟಿದೆ. ಮೋದಿಯವರು ಏನು ಮಾಡಿದ್ರೂ ವಿರೋಧ ಮಾಡಬೇಕು ಅನ್ನುವಂಥ ಒಂದು ಕಾಯಿಲೆ. ಜನ ಮೋದಿ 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 ಅಂತಿದ್ದಾರೆ. ಜನ ಮೋದಿಯವರ ನಾಯಕತ್ವಕ್ಕೆ ಚುನಾವಣೆಯಿಂದ ಚುನಾವಣೆಗೆ ಚುನಾವಣೆಯಿಂದ ಚುನಾವಣೆಗೆ ಓಟ್ ಹಾಕ್ತಾನೆ ಹೋಗಿದ್ದಾರೆ, ಸೀಟ್ ಜಾಸ್ತಿ ಕೊಡ್ತಾನೆ ಹೋಗಿದ್ದಾರೆ. ಆದರೆ ಇವರಿಗೊಂದು ಮೋದಿ ಫೋಬಿಯಾ ಹಿಡಿದಿದೆ. ಅದ್ರ ಬಗ್ಗೆ ನಾನು ವಿವರವಾಗಿ ಇನ್ನೊಂದು ಸರಿ ಅಂಕಿಅಂಶಗಳ ಸಮೇತ ಇನ್ನೊಮ್ಮೆ ಪತ್ರಿಕಾಗೋಷ್ಠಿಲಿ ಮಾತಾಡ್ತೀನಿ. ಆ ಮೋದಿ ಫೋಬಿಯಾ ಅವರಿಗೆ ಹಿಡಿದಿರುವಂಥ ಒಂದು ಕಾಯಿಲೆ.